ಹಾಸನದ ಹೊರವಲಯದಲ್ಲಿ ಈಗಾಗಲೇ ಚ ಬೈಕ್ನ ನಿಯಂತ್ರಣ ತಪ್ಪಿ ವಿದ್ಯಾರ್ಥಿಗಳು ಒಬ್ಬರು ಸ್ಥಳದಲ್ಲಿ ಸಾವನ್ನಪ್ಪಿರುವಂಥದ್ದು, ಅದರಲ್ಲಿ ಮತ್ತೊಬ್ಬರು ಖಾಸಗಿ ಆಸ್ಪತ್ರೆಗೆ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ. ಇದ್ದ ಒಬ್ಬ ಮಗಳನ್ನು ಕೂಡ ಈಗಾಗಲೇ ಕುಟುಂಬ ಕಳೆದುಕೊಂಡಿದೆ. ಹಾಸನದ ಸತ್ಯಮಂಗಲದಲ್ಲಿ ಕೂಡ ಅವರು ವಾಸವಾಗಿದ್ರು. ಮದುವೆಗೋಸ್ಕರ ಅವರು ವಿಶ್ ಮಾಡಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಈ ಅವಘಡ ನಡೆದಿರುವಂಥದ್ದು. ಬುಲೆಟ್ನಲ್ಲಿ ಹೋಗ್ತಿದ್ದಂತಹ ವೇಳೆ ಹಂಸು ಹಂಸು ಸಿಕ್ಕಿದೆ. ಹಂಸು ಸಿಕ್ಕಿದಂತಹ ಸಂದರ್ಭದಲ್ಲಿ ಅವರಿಗೆ ನಿಯಂತ್ರಣ ತಪ್ಪಿ ಸಾವನ್ನಪ್ಪಿರುವಂಥದ್ದು. ಈಗ ನಮ್ಮ ಜೊತೆಗೆ ಸಂಬಂಧಿಕರಿದ್ದಾರೆ, ಮಾತನಾಡ್ಸೋಣ. ಸರ್, ಈಗ ಹೇಳ್ತಾ ಇದ್ರಿ,
ಹಂಸು ಹಾಂ
ಅಂಶಗಳಿಗೆ ಸ್ವಲ್ಪ ವೈಟ್
ಅದೇ ಈಗ ಹೇಳ್ತಾ ಇದ್ರಿ ನೀವು
ಹಾಂ
ಚೆನ್ನಾಗಿ ಸರ್.
ಒಬ್ಬಳೇ ಮಗಳು, ಅವರ ತಂದೆ ಮಿಲಿಟರಿಲಿ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಇದ್ದಾರೆ ಡ್ಯೂಟಿಲಿ ಅಂತ.
ಹ್ಞೂ ಸರ್.
ಬಟ್ ಈ ತರದ ಅವಘಡಗಳು ನಿಜವಾಗ್ಲೂ ಕುಟುಂಬಕ್ಕೆ ಆಘಾತ ಅಲ್ವಾ ಅನ್ಸುತ್ತೆ?
ಸರ್ ಅಗಾತಲ್ಲ ಸರ್, ಇವತ್ತು ಅವ್ರ ಪಾಪ ಅವ್ರಿಗೆ ತುಂಬಲಾರ್ದ ಕಷ್ಟ ಬಂದ್ಬಿಟ್ಟಿರೋದು.
ಇವತ್ತು ಒಳ್ಳೆ ಹುಡುಗರು ಜಾಬ್ಗಳು
ಹಾಂ
ಈಗ ಒಬ್ಬ ಮಗ ಅವನೇ, ಇವಳು ಭಾಳ ಕಷ್ಟಪಟ್ಟು ಓದ್ತಿತ್ತು, ತುಂಬ ಚೆನ್ನಾಗಿ ಓದ್ತಿದ್ಲು.
ಹ್ಮ್
ಹ್ಞೂ ಓದೋ ವಿಚಾರದಲ್ಲಂತೂ ಈ ನಿನ್ನೆ ಎಮ್ ಸಿ ಎ ಮುಗಿಸ್ಕೊಂಡು ಅಪ್ಲಿಕೇಶನ್ ಎಲ್ಲ ಅಪ್ಲೈ ಮಾಡಿದ್ಲು.
ಹ್ಮ್
ಒಂದು ಸಾವಿರ
ಅವ್ಳ ಫ್ರೆಂಡ್ ಅವ್ಳ ಫ್ರೆಂಡ್ ಮದುವೆ ವಿಶ್ ಮಾಡಕ್ಕೆ ಹೋಗಿರೋದು ಇವಳು, ಅವಳು ಕರ್ಕೊಂಡು ಇವಳನ್ನ.
ಹ್ಮ್ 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 ಹ್ಮ್
ಈಗ ಅವಳು ಉಳಿಯೋ ಸ್ಟೇಜಲ್ಲಿಲ್ಲ, ಅವರು ನಿಮ್ಮ ಮನ್ಸಿಗೆ ಸೇರಿಸಿದ್ದಾರೆ ಕರ್ಕೊಂಡು.
ಹಾಂ ಹ್ಮ್
ಅವಳು ಓಡಿಸ್ತಿದ್ದಾಳೆ, ಅವಳು ಇವಳು ಹಿಂಬದಿಲಿ ಕೂತಿದ್ದು ಕೂತಿದ್ದು.
ಹ್ಮ್ ಹ್ಮ್
ಇವ್ರು ಎಲ್ಮೆ ಸಾಲದಕ್ಕೆ ಎಲಿಮೆಟ್ಟು ಹಾಕಿಲ್ಲ, ಅಂಶು ಕಾಣಂಗೂ ಇಲ್ಲ ಸರ್, ಅದಕ್ಕೆ ಮಾರ್ಕು ಮಾಡಿಲ್ಲ,
ಹ್ಮ್ ಹ್ಮ್
ಹ್ಞೂ
ಗೊತ್ತಾಗಿಲ್ಲ, ಆಯ ತಪ್ಪಿದ್ಬಿಡೋದು.
ಹ್ಮ್ ಪಾಪ ಕುಟುಂಬ ಸಿಕ್ಕಾಪಟ್ಟೆ.
ಭಾಳ ಕಷ್ಟ, ಭಾರಿ ಕಷ್ಟ ಅನುಭವಿಸ್ಬೇಕಾಗತ್ತೆ ಸರ್. ಏನು ಮಾಡ್ತಾರೆ ಸರ್, ಒಬ್ಳು ಮಗಳು ಇಟ್ಕೊಂಡು ಭಾಳ ಅನ್ಯಾಯ ಆಗೋಗ್ಬಿಡುತ್ತೆ ಸರ್.
ಹ್ಮ್
ಕಷ್ಟ ಇದೆ ಸರ್ ಜೀವನ ಮಾಡೋದು. ಈಗ ಓದಿಸಿ ಕಷ್ಟಪಟ್ಟು ಓದಿಸಿದ್ರು, ಚೆನ್ನಾಗಿ ಓದಿದ್ಲು ಮಾತ್ರ, ಫಾಸ್ಟು ಎಜುಕೇಷನ್
ಹ್ಮ್ ಎಲ್ಲಿ ಓದ್ತಾ ಇದ್ದಿದ್ದಲ್ಲಿ?
ಅವಳು. ಇಲ್ಲಿ ಅದು ಹಾಂ
ನವ್ಕೀಸ್ ಕಾಲೇಜು
ಹ್ಮ್ ಈಗ ಮತ್ತೊಬ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ನವ್ಕೇಸ್ ಕಾಲೇಜ್
ಸರ್, ಈಗ ನೀವು ರಮ್ಯಾಗೆ ಏನಾಗ್ಬೇಕು ಸರ್?
ಸರ್, ನಾವು ಅದೇ ಊರಿನವರು.
ಹಾಂ, ಯಾವ ಯಾವ ಊರು ಯಾವ ಊರು ರಮ್ಯಾ?
ಹ್ಞೂ
ಆಕ್ಚುಲಿ ಹುಟ್ಟೂರು ಯಾವ ಊರು?
ರಾಮ ರಮ್ಯನ ತಾಯಿ ಊರು ತ್ಯಾವೇಳಿ, ಅವರಪ್ಪ ಊರು ತಿರುಪತಿಹಳ್ಳಿ.
ಹಾಂ
ತಿರುಪತಿಯಲ್ಲಿ
ಹ್ಮ್ ಹ್ಮ್
ಅವರು ನಿಟ್ಟೂರು ಹತ್ರ ತಿರುಪತಿಹಳ್ಳಿ ಬರುತ್ತೆ.
ಹ್ಮ್
ಆದರೆ ಇವು ಅವೈಜ್ಞಾನಿಕವಾಗಿ ಹಂಸ ಹಾಕಿರ್ತಾರೆ.
ಹ್ಮ್
ಹಂಸ ಹಾಕಿದ ಮೇಲೆ ಅದಕ್ಕೆ ಏನು ವೈಟ್ ಪಟ್ಟಿ ಬಳಿಯೋದು ಅಥವಾ ಬೇರೆ ಏನಾದ್ರು ಫ್ಲೆಕ್ಸ್ ಅಂತ ಹಾಕೋದು ಅಂತ ಇದ್ದರೆ ಈ ಅನಾಹುತ ತಪ್ಪೋದು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಈಗ ಎಷ್ಟೋ ವರ್ಷದಲ್ಲಿ ಹಂಸ ಹಾಕ್ಬಿಟ್ಟು ಅದು ಕಾಣೋದಿಲ್ಲ, ಯಾರಿಗೂ ಗೊತ್ತಿರೋದಿಲ್ಲ.
ಹ್ಮ್
ಅಕ್ಕಪಕ್ಕದಲ್ಲಿ ಬೋರ್ಡ್ ಇದ್ರೆ ಆ ಬೋರ್ಡನ್ನು ಯಾರು ಯಾರು ನೋಡ್ಕೊ ಹೋಗ್ತಾರೆ? ಯಾರೂ ನೋಡ್ಕೊಳಕ್ಕೆ ಹೋಗಲ್ಲ.
ಹ್ಮ್
ಇದರಿಂದೆಲ್ಲ ಅಪಘಾತಗಳು ಹೆಚ್ಚಾಗಿ ಆಗ್ತಾಯಿದೆ.
ಹ್ಮ್ ಹ್ಮ್
ಆದರೂ ಆಮೇಲೆ ಹೆಲ್ಮೆಟ್ಗಳನ್ನು ಹಾಕೋದು ಭಾಳ ಉತ್ತಮ.
ಹ್ಮ್
ಏಕೆಂದರೆ ಒಂದು ಪ್ರಾಣ ಜೀವ ಉಳಿ ಉಳಿಯುತ್ತೆ.
ಹ್ಮ್
ಆದರೆ ಏನೋ ಕೆಲವರು ಏನೋ ಒಂದು ಸ್ಟೈಲು ಅಥವಾ ಏನೋ ಒಂದು ರೀತಿಯಲ್ಲಿ ಹೋಗ್ಬಿಡ್ತಾರೆ.
ಹ್ಮ್
ನೋಡಿ, ಇವತ್ತು ಕುಟುಂಬ ದುಃಖದಲ್ಲಿ ನರಳಾಡ್ತಿದ್ದಾರೆ.
ಹ್ಮ್ ಹ್ಮ್
ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಒಂದು ಸಮಯದಲ್ಲಿ ನಾವು ಹಾರೈಸ್ತೇವೆ.
ಹ್ಮ್ ಈಗ ಎಲ್ಲಿ ಸತ್ಯಮಂಗಲಕ್ಕೆ ತಗೊಂಡೋದ್ರ ಬಾಡಿನ ಅಥವಾ ಅವರು?
ಇಲ್ಲ ಸತ್ಯಮಂಗ್ಲಕ್ಕೆ ತೊಗೊಂಡೋದ್ರು, ಇವಾಗ ಸತ್ಯಮಂಗ್ಲಕ್ಕೆ ತೊಗೊಂಡೋದ್ರು.
ಹಾಂ ಹಾಂ
ಅಲ್ಲಿ ತುಂಬ ಜನ ರಿಲೇಷನಲ್ಲಿ ಅಲ್ಲಿ ಬಂದಿದ್ದಾರೆ, ಸಿಟಿಯವರೆಲ್ಲ.
ಹ್ಞೂ
ಅಲ್ಲಿಂದ ಅವರು ಮಹಾರಾಷ್ಟ್ರದಿಂದ ಯಾವಾಗ ಅವರ ತಂದೆ ಬರ್ತಾರೆ, ಆಗ ಅವರು ನೇಟಿವ್ ಪ್ಲೇಸ್ ಆದಂಥ ತಿರುಪತಿಹಳ್ಳಿಗೆ ಅಲ್ಲಿ ತೊಗೊಂಡೋಗಿ ಅಲ್ಲಿ ಶವಗಾರ ಅಲ್ಲಿ ಶವ ಸಂಸ್ಕಾರವನ್ನು ಅವರ ತಂದೆ ಬಂದ ಅಂತ ಸಂದರ್ಭದಲ್ಲಿ ಶವ ಸಂಸ್ಕಾರವನ್ನು ಅಲ್ಲಿ ನೆರವೇರಿಸ್ತಾರೆ.
ಹಾಕಿದ್ದಾರೆ. ಹ್ಞೂ ಹಾಕಿದ್ದಾರೆ ಹಾಕಿದ್ದಾರೆ ಹಾಕ್ಬಿಟ್ಟಿದ್ದಾರೆ ಇವತ್ತು. ಹ್ಞೂ ಹ್ಞೂ ಇನ್ನು ಇನ್ನು ಇನ್ನೊಬ್ಬಳ ಪರಿಸ್ಥಿತಿ ಹೇಗಿದೆ ಅಂತ? ಇನ್ನೊಬ್ಳು ಹುಡುಗಿ ಇದ್ಲು.
ಇನ್ನೊಬ್ಬಳು ಅವಳು ಬೆಂಗಳೂರಿಗೇನೋ ನಿಮ್ಹಾನ್ಸ್ಗೇನೋ ತಗೊಂಡೋಗಿದ್ದಾರೆ ಅಂತ ಹೇಳಿ ಹಂಗೆ ಅವ್ರವ್ರು ಹೇಳ್ತಿದ್ದಾರೆ.
ಹ್ಞೂ
ತುಂಬ ಪೆಟ್ಟಾಗಿದೆ ಅಂತ ಅವರಿಗೂ. ಯಾಕೆಂದರೆ ಆಕೆನೇ ಗಾಡಿ ಓಡಿಸೋದ್ರಿಂದ ಹೆಲ್ಮೆಟ್ ಹಾಕಿಲ್ಲ ನೋಡಿ.
ಹಾಂ
ಹೆಲ್ಮೆಟ್ ಹಾಕೋದ್ರಿಂದ ಎಷ್ಟು ಸಮಸ್ಯೆ ಅನ್ನೋದು ಈಗ ಈ ಇಂಥ ಇದರಲ್ಲಿ ಗೊತ್ತಾಗ್ತಿದೆ ನೋಡಿ.
ಹ್ಞೂ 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 ಏನಾಗಬೇಕು ಅಂತ ಕೇಳ್ಕೊತೀರ ಕೊನೆಯದಾಗಿ?
ಹ್ಞೂ ಏನಾಗಬೇಕು ಅಂದರೆ ಈಗ ಅದೇ ಎಲ್ ಹಂಪ್ಸ್ಗಳ ವಿಷಯ ನಾವು ಹೇಳಿದ್ವಲ್ಲ, ಯಾವಾಗ ವೈಟ್ ಪಟ್ಟಿ ಹೋಗುತ್ತೋ ಎಷ್ಟೋ ನೋಡಿ, ಎಷ್ಟೋ ಕ ಕೋಟಿಗಟ್ಟಲೆ ಇವತ್ತು ಖರ್ಚು ಮಾಡ್ತಿದ್ದಾರೆ.
ಹಂಸ್ಗಳು ಹಂಸ್ಗಳ ವಿಚಾರದಲ್ಲಿ. ಹ್ಞೂ
ಆದರೆ ಇವತ್ತು ಅದನ್ನು ಎಲ್ಲೆಲ್ಲಿದೆ, ಮೊನ್ನೆ ರಾತ್ರಿ ನೋಡಿದೆವು ಪೃಥ್ವಿ ಹತ್ರ ಹತ್ತು ಗಂಟೆ ರಾತ್ರಿಯಲ್ಲಿ ಹಂಪ್ಸ್ ಹಾಕ್ತಿದ್ದಾರೆ. ಅಲ್ಲಿ ಎಷ್ಟೋ ಅನಾಹುತ ಆಯಿತು, ಎಷ್ಟೋ ಮಾಧ್ಯಮದಲ್ಲಿ ನೋಡಿದೆವು. ಇವಾಗ ಅದನ್ನು ಹಾಕ್ತಿದ್ದಾರೆ. ಮುಂದೆ ಯಾವಾಗ ತಕ್ಷಣ ಇವತ್ತು ಮಾಧ್ಯಮದವ್ರು ಹೇಳ್ತಾರೋ ಆ ತಕ್ಷಣ ಇಲಾಖೆಯವರು ಯಾವುದು ಪಿ ಡಬ್ಲ್ಯೂನೇ ಆಗಲಿ ಅಥವಾ ಪೊಲೀಸ್ ಇಲಾಖೆನೇ ಆಗಲಿ ಯಾವ್ದಾದ್ರು ಒಂದು ಮಾಡಿದಾಗ ಅದಕ್ಕೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಜೀವ ಮನುಷ್ಯನ ಜೀವ ಉಳಿಸೋಕ್ಕೋಸ್ಕರ ಈ ಏನಿದೆ ಇಲಾಖೆಗಳು ಕ್ರಮ ವಹಿಸಿದರೆ ಇವತ್ತು ಮನುಷ್ಯನ ಜೀವ ಉಳಿಯುತ್ತೆ. ಇಲ್ಲ ಅಂದರೆ ಹಿಂಗೆ ನನಗೆ ನನಗೆ ಅಂತ ಹೋದರೆ ಎಲ್ಲರದು ಯಾರು ಮತ್ತೆ ಮಾಡೋರು ಅದನ್ನು, ಆ ಕೆಲಸ ಮಾಡೋರು ಯಾರು? ಹಿಂಗಾಗಿದೆ ನೋಡಿ.
ಓಕೆ.
ನೋಡಿ ಗಾಡಿ ಹೋಗ್ತಿದ್ದಾರೆ, ಹೆಲ್ಮೆಟ್ ಹಾಕಿಲ್ಲ ನೋಡಿ.
ನೋಡಿ, ಇದು ಸಂಬಂಧಿಕರು ಹೇಳುವಂತ ಮಾತು. ಒಂದು ಸ್ಥಳದಲ್ಲಿ ಒಬ್ರು ರಮ್ಯಾ, ಇಪ್ಪತ್ನಾಲ್ಕು ವರ್ಷದ ರಮ್ಯಾ ಸ್ಥಳದಲ್ಲಿ ಸಾವನ್ನಪ್ಪಿದ್ರೆ, ಇಪ್ಪತ್ಮೂರು ವರ್ಷದ ಮತ್ತೊಬ್ಬಳು ಗೆಳತಿ ಈಗಾಗಲೇ ಜೀವನ್ಮರಣದ ನಡುವೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಇದ್ದ ಒಬ್ಬ ಮಗಳನ್ನು ಕೂಡ ಕಳೆದುಕೊಂಡಿರುವಂತದ್ದು. ಬಹಳ ಮುಖ್ಯವಾಗಿ ಹಾಕಿರುವಂತಹ ಹಂಸ, ರಸ್ತೆಯಲ್ಲಿ ಹಂಸ ಏನಿದೆ ಆ ಹಂಸ್ಗೆ ಯಾವುದೇ ಟೇಪ್ಗಳು ಅಂದ್ರೆ ವೈಟ್ ಟೇಪ್ಗಳು ಬರುತ್ತೆ, ಅಥವಾ ಅದಕ್ಕೆ ಒಂದು ಇಂತಿಷ್ಟು ಏನು ಆ ಸಂದರ್ಭದಲ್ಲಿ ಹೊಡೆಬೇಕಾದಂತಹ ಪೇಂಟ್ ಏನಿರುತ್ತೆ ಅದನ್ನು ಕೂಡ ಹೊಡೆದಿಲ್ಲ. ಅದರಲ್ಲೂ ರಾತ್ರಿಯ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ದುರ್ಘಟನೆ ಆಗಿದೆ. ಜೊತೆಗೆ ಮದುವೆಗೆಂದು ವಿಶ್ ಮಾಡಿ ಬರಬೇಕಾದ್ರೆ ಈ ಅವಘಡ ನಡೆದಿದೆ ಅನ್ನುವ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, ಟಿವಿ ಫೈವ್ ಹಾಸನ.